ಇವಳೆ, ಏ ಸುಮಿತ್ರಾ, ಇವಳೆ ಬಾರೆ ಇಲ್ಲಿ.
ಏನ್ರಿ ಕರೆದಿದ್ದು? ಏ ಇವಳೆ, ಆಮ್ಯಾಕಿಂದ ಅವ್ನು ಸೀನಪ್ಪ ಮಂತಕ್ ಬರ್ತಾನೆ. ಮಂತಕ್ ಬಂದು ದುಡ್ಡು ಕೇಳ್ತಾನೆ. ಒಂದ್ ಎಂಟು ಸಾವಿರ ರೂಪಾಯಿ ದುಡ್ಡು ಕೊಡೆ. ಆ ಮ್ಯಾಲೆ ಟ್ರಂಕ್ನಾಗ ಇಕ್ಕಿದೀನಿ, ಅದ್ರಾಗ ಉಳ್ದೇನ ಒಂದ್ ಎಂಟು ಸಾವಿರ ರೂಪಾಯಿ ಕೊಡು. ಇವತ್ತು ಟಿ ಸಿ ಟ್ರಾನ್ಸ್ಫರ್ ಡಬ್ಬ ಕುಂಡ್ರಸಕ್ ಬರ್ತಾರೆ. ಟ್ರಾನ್ಸ್ಫರ್ ಡಬ್ಬ ಕುಂಡ್ರಿಸಿ ಹಂಗೆಲ್ಲ ಲೈನ್ ಎಳೆದು ಕಂಬ ನಿಲ್ಸಿ ಹೋಗ್ತಾರೆ. ಅವ್ರಿಗೊಂದಿಟ್ಟು ಕೊಡ್ಬೇಕು ದುಡ್ಡು ಅಡ್ವಾನ್ಸ್ ಆಗಿ. ಅವ್ನು ಬಂದಾಗ ದುಡ್ಡು ಕೊಟ್ರು ದುಡ್ಡು ಕೊಟ್ಟು ಕಳ್ಸು ಮರಿದಂಗೆ. ಹಾ, ಆಮ್ಯಾಕಿಂದ ಬರ್ತಾನೆ, ನಾನು ಹೊಲ್ತಕ್ ಹೋಗ್ತೀನಿ ಇವಾಗ. ಹಾ ಹಾ ಸರಿ ಆಯ್ತು ಹೇಳ್ರಿ, ಕೊಟ್ಟು ಕಳಿಸ್ತೀನಿ. ಅಲ್ಲ, ಈಗ ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತೀರಾ, ನಾನೇ ತರ್ಬೇಕಾ ಹೊಲ್ತಕ್ಕೆ? ಕೂಲರ್ ಏನಾರ ಬರ್ತಾರ ಜಾಸ್ತಿ ಜನ? ಇನ್ನು ಹೆಂಗ ಕಣೆ ಗೊತ್ತಿಲ್ಲ, ಹೇಳ್ತೀನಿ. ಹೊಲ್ತಕ್ ಹೋಗ್ತೀನಿ ಇವಾಗ. ಹೊಲ್ತಕ್ ಹೋಗಿ ಫೋನ್ ಮಾಡ್ತೀನಿ ಹೇಳು. ಗಂಡಾಳುಗಳೇನೋ ಒಂದು ನಾಲ್ಕೈದು ಜನ ಬಂದ್ರೆ ಅವ್ರಿಗೂ ಅಡುಗೆ ಮಾಡ್ಬೇಕಾಕೈತೆ. ಫೋನ್ ಮಾಡಿ ಹೇಳ್ತೀನಿ. ಬೇಕಾದ್ರೆ ಆಮೇಲೆ ಮಾಡಿವಿಂತೆ, ಆ ಥರ ಒಂದು ಚಿತ್ರಾನ್ನ ಪಲಾವ್ ಏನನ ಮಾಡಿವಿಂತೆ. ಇವಾಗಲೇ ಮಾಡಕ್ ಹೋಗ್ಬೇಡ ತಿರ್ಗಾ, ಯಾರನ್ನ ಬಂದ್ರಾತು ಬಿಟ್ರಾತು ಅಧ್ವಾನ ಆಕೈತಿ. ನಾನು ಹೊಲ್ತಕ್ ಹೋಗ್ತೀನಿ, ಹೊಲ್ತಕ್ ಹೋಗಿ ನೀ ಫೋನ್ ಮಾಡ್ತೀನಿ ಹೇಳು. ಅವ್ನು ಸೀನಪ್ ಬಂದಾಗ ದುಡ್ಡು ಕೊಟ್ಟು ಕಳ್ಸೋದ್ ಮಾಡ್ತೀಯ? ಹಾ, ಕೊಟ್ಟು ಕಳ್ಸು ಒಂದ್ ಎಂಟು ಸಾವಿರ ರೂಪಾಯಿನ. ಹ್ಞೂ ಹ್ಞೂ ಸರಿ ಕಣ್ರಿ, ಆತು.
ಗೌಡ್ರೆ, ಏ ಗೌಡ್ರೆ, ಸುಮಿತ್ರಕಯ್ಯ, ಗೌಡ್ರಿಲ್ಲ ಒಳಿಗೆ?
ಎಲ್ಲ ಈಗಳ ಬೋರಾಜ, ಇವಾಗಿನ ಹೊಲ್ತಕ್ ಹೋಗ್ತೀನಿ ಅಂತ ಹೋದ್ರು. ಆ ಟ್ರಾನ್ಸ್ಫರ್ ಡಬ್ಬ ಕುಂಡ್ರಸಕ್ ಬರ್ತಾರಂತೆ, ಆ ಕರೆಂಟಿನ ಕಂಬಗಳು ಲೈನ್ ಎಳೆಯಕ್ಕೆಲ್ಲ ಬರ್ತಾರಂತೆ ಇವತ್ತು ಕೂಲರು. ಅದಕ್ಕೆ ಹೊಲ್ತಕ್ ಹೋಗ್ತೀನಿ ನಾನು ಅಂತಾನ ಇವಾಗ ಹೋದ್ರು.
ಅಲ್ಕಣ್ ಸುಮಿತ್ರಕಯ್ಯ, ಗೌಡ್ರು ಹೋಗಿ ಜಾಸ್ತಿ ಹೊತ್ತಾತ, ಇವಾಗಿನ್ನೂ ಹೋದ್ರ?
ಎಲೆ ಅನ್ನೋಡಲೆ ಓ ಹೋಗ್ತಾ ಇದಾರೆ. ಆ ಹೋಗಂಗಿದ್ರೆ ಕೂಗು, ನಿಂತ್ಕೊಂತಾರೆ, ನೀನು ಹೋಗಿ ವಿಂತಿ.
ವಾ ವಾ, ನನ್ನ ಬರಳಿದ್ರು ಹೋಗ್ಬೇಕಣಕ್ಕ. ತಡಿ ತಡಿ, ಹೋಗ್ ಬರ್ತೀನಿ. ಏ ಗೌಡ್ರೇ, ಗೌಡ್ರೇ, ನಿಂತ್ಕೊಳ್ರಿ ಗೌಡ್ರೆ. ಅಲ ಬಾರ್ಲ ಬೋರಜ್ಜ, ಅಲ್ತಕ್ ಹೋಗೋಣಂತ ಕರ್ದು ಬಿಟ್ಟದೇ ಹೋಗ್ತಾ ಇದ್ದೀರಾ. ರೇ ಗೌಡ್ರೆ, ಓ ಗೌಡ್ರೆ, ಇಲ್ಲಿ ನಿಂತ್ಕೊಳ್ರಿ. ಅಬಾ ಬಾ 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 ಬಾ, ಏನ್ ಕಾಲಿಗೆ ಚಕ್ರ ಕರ್ಕ ಕಟ್ಕರ ಕಟ್ಕೊಂಡಿರೋ ಹೊಡೋಕಿದ್ರಪ್ಪ ಹಂಗೇನ. ನಿಂತ್ಕೊಂಡ್ ನಿಂತ್ಕೊಳ್ರಿ, ಬರ್ತೀನಿ. ಈಗಳಲ್ಲ ಈ ಅಡಿಕೆ ಗಿಡಕೆ ಕಳ್ಳ ನೀರ್ ತ ನೀರ್ ಕಮ್ಮಿ ಆಗಿರೋದು. ಏ ಬೋರಜ್ಜ, ಅಲ್ಲಿ ನಾವೀಗ ಲೈನ್ ಎಳ್ಕೊಂಡ್ ಬಂದಿದೀವಲ್ವೇ, ಅದು ಊರಗಳಾಗಿ ಇರೋರೆಲ್ಲನ ಹಾಕಿ ಬಿಟ್ಟವ್ರೆ. ಒಂದ್ ಎಂಟತ್ತು ಬೋರ್ ಓಡ್ತಾ ಇದಾವ ಆ ಟಿ ಸಿಗೆ, ವೋಲ್ಟೇಜೇ ಬರಲ್ಲ ಕಳ್ಳ. ಆಗಾಗಲ್ಲ ಪೀಜ್ ಹೋಗೋದು, ಟಿ ಸಿ ಸುಟ್ಟೋಗೋದು ಮಾಡ್ತವೆ. ಅದಕ್ಕೆ ನಾನು ಒಬ್ನೇ ಒಂದು ಟಿ ಸಿ ಹಾಕೋಣ ಅಂತ. ಹಾ, ಹೆಂಗೂನು ಎರಡು ಬೋರ ಇದಾವ ನಮ್ಮವು, ಎರಡು ಬೋರಿ ಕರೆಕ್ಟಾಗಿ ಹಾಕೈತಿ. ಇಪ್ಪತ್ತೈದು ಕೆ ವಿದೊಂದು ಟಿ ಸಿ ಹಾಕಿಸ್ಬಿಟ್ರೆ ವೋಲ್ಟೇಜುನು ಚೆನ್ನಾಗಿರ್ತೈತೆ, ನೀರುನು ಚೆನ್ನಾಗಿ ಬರ್ತವೆ ಅಂತ ಕಳ್ಳ. ಹಾ, ಇಲ್ಲಿ ಅಡಿಕೆ ಗಿಡ ಆಗಿರೋದ್ ನೋಡ್ಲ, ನೀರ್ ಕಮ್ಮಿ ಆಗ್ಬಿಟ್ಟವ್ ಕಳ್ಳ ಬೋರಜ.
ಏ ಹೂ ಕಣ್ರಿ ಗೌಡ್ರಿ, ನಾನು ಯಾವತ್ತು ಹೇಳೋಣ ಅನ್ಕೊಂಡಿದ್ದೆ ನಿಮ್ಗೆ, ಹೇಳಿರ್ಲಿಲ್ಲ ಅಷ್ಟೇನ. ಇವಾಗ ಯಾವ ತೊಂದ್ರೆ ತಾಪತ್ರ ಇಲ್ದಂಗೆ ನಿಮ್ ಎರಡು ಬೋರ್ ಹೊಡ್ಕೊಂತಾವ್ ಶಿಸ್ತಾಗಿ. ಒಂದ ಹೇಳ್ದಂಗೆ ನೀವು ಒಂದು ಟಿ ಸಿ ಹಾಕ್ಕೊಂಬಿಟ್ರೆ ಇಪ್ಪತ್ತೈದು ಕೆ ವಿದ ಸಾಕು, ಓಡ್ತದೆ, ಚೆನ್ನಾಗಿ ಓಡ್ತವೆ.
ಅದನ್ ಬಿಟ್ಟು ಅಲ್ಲಿ ಆಗಾಗಲನ ಮೋಟ್ರ್ ಸುಟ್ಟೋತು ಅಂಬದು, ಟಿ ಸಿ ಹೋತು ಅಂಬದು, ಪೀಜ್ ಹೋತು ಅಂಬದು, ಜಂಪ್ ತೆಗ್ದಾರೆ ಎಂಬುದು ಅವೆಲ್ಲ ಯಾಕೆ? ಈಗ ನಿಮ್ಮ ಹೊಲ್ದಾಗ ನೀವು ಟಿ ಸಿ ಕುಂಡ್ರಿಸ್ಕೊಂಬಿಟ್ರೆ ಘನವಾಗಿ ಓಡ್ತಾವ ಬೋರ್ಗಳು, ವೋಲ್ಟೇಜ್ ಚೆನ್ನಾಗಿರ್ತೈತೆ. ಈಗ ನೋಡ್ರಿ, ಅಡಿಕೆ ಗಿಡ ಎಲ್ಲ ಒಂಥರ ಅಲ್ಲೇ ಒಣಗದಂಗ ಆಗ್ಯಾವ ನಿಮ್ಮವು. ಹಾ, ಹಿಂಗೆ ಸೊಳಗಾಲದಾಗ ಹಿಂಗೆ ಅಂದ್ರೆ ಇನ್ನು ಬ್ಯಾಸ್ಗಿಗೆ ಬಂದ್ರೆ ಬೋರ್ಗಳು ಓಡ್ತವೆ. ಅದಕ್ಕೆ ಮೊದ್ಲು ಇವಾಗ್ಲನ ಟಿ ಸಿ ಹಾಕಿಸ್ಕೊಂಬಿಟ್ರು ಅಂತ.
ಲೇ ಬೋರಜ, ಟಿ ಸಿ ಹಾಕ್ಸಕ್ಕೇನು ಸಮಸ್ಯೆ ಇಲ್ಲ ಕಳ್ಳ. ಆದ್ರೆ ಈ ಆ, ಮೆ- ಇದೈತಲ್ಲ, ಆ ಊರಲ್ಲೆಲ್ಲ ಸೇರಿ ಹಾಕ್ಸಾರಲ್ಲ ಒಂದು ಟಿ ಸಿನ, ಅಲ್ಲಿಂದ ಹಿಡಿದು ನಮ್ಮಲ್ ತಕನ ಲೈನ್ ತರಬೇಕು. ಒಂದು ಐದಾರು ಕಂಬಗಳು ಬೀಳ್ತವೆ. ಈಗ ನಮ್ಮಲ್ದಾಗ ಟಿ ಸಿ ಕುಂಡ್ರಿಸ್ಕೋಬೇಕಲ್ವೇ, ಅದಕ್ಕೆ ಅಲ್ಲಿಂದನ ಎಳ್ಕೊಂಬರ್ಬೇಕು ಅಂದ್ರೆ ಒಂದು ಐದಾರು ಕಂಬಗಳು ಬೀಳ್ತವೆ. ಅದೋಟ್ ಜಮೀನು ಹನುಮಂತರಾಯಪ್ಪಂದೇನ. ಆ ಹನುಮಂತರಾಯಪ್ಪನ ಹೊಲ್ದಾಗ ಆಸಿನೇ ನಾವು ಕಂಬ ಉಣ್ಕೊಂಬರ್ಬೇಕು. ಹಿಂದೊಂದ್ಸಲಿ ಆಲೆ ಕೇಳಿದ್ದೆ, ಏನಯ್ಯ ಹಿಂಗಾದ್ರೆ ಹಿಂಗೆ ನಾನೊಂದು ಟಿ ಸಿ ಹಾಕ್ಸ್ಬೇಕು ಅಂತ ಇದ್ದೀನಿ, ನಮ್ಮ ಅಡಿಕೆ ಗಿಡಕ್ಕೆ ನೀರು ಕಮ್ಮಿ ಹಾಕ ಇದ್ದಾವೆ, ನಿಮ್ಮ ಹೊಲ್ದಾಗ ಹಾಸಿನ ಕರೆಕ್ಟ್ ಕಂಬಗಳನ್ನ ಉಣ್ಕೊಂಡು ಹೋಗ್ತೀನಿ, ಏನು ಬಿಡ್ತೀಯ ಅಂತ ಕೇಳಿದ್ದೆ. ಅದಕ್ಕೆ ಅವನಿದ್ದನು, ಏ ಇಲ್ಲ ಸ್ವಾಮಿ ಹಂಗಾಗಲ್ಲ, ನಾನು ಅಡಿಕೆ ಗಿಡ ಅಡಿಕೆ ಗಿಡ ಇಕ್ಬೇಕು ಅನ್ಕೊಂಡಿದ್ದೀನಿ, ಬೋರ್ ಕೊರೆಸ್ಬೇಕು ಅನ್ಕೊಂಡಿದ್ದೀನಿ, ಮುಂದೊಂದು ದಿನ ತಿರ್ಗಾ ನೀವು ಇಲ್ಲಿಲ್ಲ ಕರೆಂಟಿನ ಕಂಬಗಳು ಉಣ್ಕೊಂಡು ಹೋದ್ರೆ ಆ ಮರವಳಿ ಕಟ್ಟಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಿಗರಾಡಿದ್ದ. ಅದಕ್ಕೆ ಇವಾಗ ಅವನು ಬಿಡ್ತಾನೆ ಇಲ್ವೇ ಅಂತ ನನಗೆ ಯೋಚನೆ ಆಗ್ಬಿಟ್ಟೈತಿ. ನಾನು ನೋಡಿರೆ ಆಲೇನ ಟ್ರಾನ್ಸ್ಫರ್ ಡಬ್ಬಕ್ಕೂ ಆ ಲೈನ್ ಎಳೆಯೋರ್ಗು ಕಂಬ ಉಣೋರ್ಗೆಲ್ಲ ಅಡ್ವಾನ್ಸ್ ಕೊಟ್ಟು ದುಡ್ಡು ಕೊಟ್ಬಿಟ್ಟು ಹೇಳಿ ಬಂದಿದ್ದೀನಿ. ಇವನು ಹೆಂಗೆ ಮಾಡ್ತಾನೆ ಎತ್ ಮಾಡ್ತಾನೆ ಎಂಬುದೇ ಒಂದರ ಒಟ್ಟು ದಿಗ್ಲ ಎತ್ಕಳ್ಳ ಬೋರಾಜ. ಅಲ್ಕಳ್ಳ ಬೋರಾಜ, ಏನನ ಮಾತಾಡಿರ್ ಒಪ್ಕೊಂತಾನೆ ಅಲ್ಲ ಅವನು ಹನುಮಂತರಾಯಪ್ಪ?
ಅಲ್ಲ ಗೌಡ್ರಿ, ಒಪ್ಕೊಂಬದ ಇನ್ನೇನ್ ಮಾಡ್ತಾನೆ ಹೇಳ್ರಿ? ಹಾ, ಈಗ ಒಂದೇ ಊರರಾಗಿ ಅಕ್ಕಪಕ್ಕದೊಲ್ದರಾಗಿ ಅಣ್ಣ ತಮ್ಮದಿರಾಗಿ ಅವನು ಕಂಬ ಉಣಿಸ್ಲಿಲ್ಲ ಅಂತಂದ್ರೆ ಅವನು ಮನ್ಸ ಅಂತಾರೆ ಯಾರನ್ನ? ಹಾ ಹಾ, ಅವ್ನ್ ಕ್ಯಾಕರ್ಸ್ ಮಕ್ ಹೋಗಿದ್ದಾರೆ ಊರಾಗಿ. ಅಲ್ಲ, ನಿಮ್ಗೆ ಗೌಡ್ರಿಗೆ ಅವನು ಏನು ಸಹಾಯ ಮಾಡ್ಲಿಲ್ಲ ಅಂತ ಅಂದ್ರೆ ಅವನು ಬಿಡ್ತಾರೆ ಜನಗಳು, ಮಕ್ ಮಕ್ಕೆ ಉಗಿತಾರೆ. ಇನ್ನೊಂದು, ಈಗ ಒಪ್ಕೋಬೇಕು, ನಾಳೆ ದಿನ ನೀವು ಅವ್ರಿಗೆ ಬೇಕು, ಅವ್ನು ನಿಮಗ್ ಬೇಕು. ಅಕ್ಕಪಕ್ಕದವ್ರ ಮೇಲೆ ಜಗಳ ಆಡ್ಕೊಂಡಿರಕ್ಕಾಕೈತೆ. ನಾಳೆ ದಿನ ನೀವು ಏನನ್ನ ಸಹಾಯ ಮಾಡ್ಲೇಬೇಕಾಕೈತೆ ಅವನಿಗೆ, ಅವಾಗ ನಿಂತಕ್ ಬಂದೇ ಬರ್ತಾನ ಅವನು. ಏನಂತೀರಾ? ಹಾ, ಒಪ್ಕೊಂತಾನ ಸುಮ್ಕೆ, ತಲೆ ಕೆಡಿಸ್ಕೋಬೇಡ್ರಿ ನೀವು.
ಕರೆಕ್ಟು ಕಳ್ಳ ಬೋರಾಜ, ನೀನು ಹೇಳೋದೇನ ಕರೆಕ್ಟ್ ಆಗೈತೆ. ನೀನು ನಾನು ಹಿಂಗೆ ಮಾತಾಡ್ಕೊಂತೀವಿ, ಆಯಪ್ಪನ ಮನ್ಸ್ನಾಗ ಏನೈತೋ ಯಾರ್ ಕಂಡೇವ್ರಿ? ಹಾ ಅಲ್ವೇ? ಈಗ ತಡಿ ಹೋಲಿ ಬಿಡು. ಈಗ ನೀನು ಹೇಳ್ದಂಗೆ ಇನ್ನೊಂದು ತಿರುಗಿ ಮಾತಾಡೋಣ ಯಪ್ಪಂತಾಗಿ, ಏನಪ್ಪ ಹಿಂಗಾದ್ರೆ ಹಿಂಗೆ ಕಂಬ ಉಣ್ಕೊಂತೀವಿ ಅಂತಾನೆ ಕೇಳೋಣ. ಆ, ಇವತ್ತೇ ಕೇಳೋಣಲ್ಲ ಬೋರಾಜ ಹೋಗಿ. ಓಹೋ, ಏಯ್ ಬೋರಾಜ, ಅಲ್ಲ ನನ್ ಬಿಟ್ಟದೇ ಬಂದಿದೀಯ ನೀನು? ಆ ನನ್ನ ಕರೆದಿದ್ರೆ ನಾನು ಬರ್ತಿರ್ಲಿಲ್ವೋ ಗೌಡ್ರೆ?
ನೀವು ಒಂದ್ ಕ್ಷಣ ತಡೆದಿದ್ರು ನಾನು ಬರ್ತಿದ್ನಪ್ಪ ಜೊತೆಗೆ. ಏನ್ ಇಬ್ಬರು ಸೇರ್ಕೊಂಡು ಆ ಬಿಟ್ಟದೇ ಬಂದ್ರಲ್ಲ ನನ್ನ. ಎಲೆ ಬಾರ್ಲ ಅತ್ತ, ಇನ್ನೇನ್ ಬಂದಲ್ಲ. ಅಲ್ಲ ಕಳಸಿನ, ಆ ನಮ್ಮಳು ದುಡ್ಡು ಕೊಟ್ಟು ಕಳ್ಸಿಳೆ, ಒಂದ್ ಎಂಟು ಸಾವಿರ ಇಸ್ಕೊಂಬ ಅಂತ ಹೇಳಿದ್ದೆ ನಿನಗೂನು, ಅವಳಿಗೂ ಹೇಳಿದ್ದೆ ಕೊಟ್ಟು ಕಳ್ಸು ಅಂತಾನ, ಕೊಟ್ಲೇನು? ಏನೇ ಇಲ್ವಲ್ಲ ಗೌಡ್ರೆ. ಥೋ, ನಾನು ನೋಡು ಹೋಗಿ ಬರ್ಲಿಲ್ಲ ನಿಮ್ಮಂತಾಗೆ. ಏ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ ಸುಮಿತ್ರಾಗ. ಎಲ್ಲ ಎಂತ ಕೆಲಸ ಮಾಡಿದ್ದೆ ಎಲೆ? ನಾನು ಸಾರ್ ಸಾರಿ ಹೇಳಿದ್ದೀನಿ ಇಸ್ಕೊಂಬರ್ಲ ಅಂತಾನ. ಹೋಗಿ ಮಂತಕ್ಕೆ ಹೋಗಿ ಕೇಳಿದ್ರೆ ಕೊಡೋಳು. ಎಂಟು ಸಾವಿರ ರೂಪಾಯಿ ಈಗ ಹೇಳ ಬೈದೀನಿ, ಸೀನಪ್ಪ ಬತ್ತಾನೆ, ಅವ್ನಿಗೊಂದು ಎಂಟು ಸಾವಿರ ದುಡ್ಡು ಕೊಟ್ಟು ಕಳ್ಸು ಅಂತಾನ. ಈ ನನ್ನ ಮಗ ಹೋಗಿಲ್ಲ ಮಂತಕ್ಕೆ. ಏ ನೀನ್ ಜವಾಬ್ದಾರಿ ಇಲ್ಲದ ಮಕ ನಾನು ಬಿಸಕ ಹಿಡ್ಕೊಂಡು ಹೋಗಿ ಇಸ್ಕೊಂಬ ಹೋಗೀಗ. ಓಪ ಓಪ ಓಹೋ, ಗೌಡ್ರು ಯಾಕ ಫುಲ್ ಗರಂ ಆಗ ಇದಾರಪ್ಪ. ಏ ಸುಮ್ಮನೆ ನಕ್ಸಾರ ಮಾಡಿದೆ, ತಮಾಷೆ ಮಾಡಿದೆ ಗೌಡ್ರಿ. ಮಂತಕ್ ಹೋಗಿದ್ದೆ, ಸುಮ್ಮನೆ ಇತ್ರಕ ಎಂಟು ಸಾವಿರ ರೂಪಾಯಿ ದುಡ್ಡು ಕೊಟ್ಟೆ ಐತಿ. ಒಳಗೆ ಭದ್ರವಾಗಿ ಜೋಬ್ನ ಹಾಕಿ ಕೇಳಿದೀನಿ, ನೀವು ತಲೆಗೆಡಿಸ್ಕೊಂಡ್ ಹೋಗಬೇಡ್ರಿ ಸುಮ್ಕಿರಿ. ಯಾಕೆ ಒಂದ್ರ ಒಟ್ಟು ಇವತ್ತು ಸಿಟ್ ಸಿಟ್ಟಾಗಿ ಮಾತಾಡ್ತಿದ್ದೀರಲ್ಲ? ಏಯ್ ಬೋರಾಜ, ಏನನ್ನ ಬೇಜಾರು ಮಾಡ್ದೇನಪ್ಪ ಸ ಗೌಡ್ರಿಗೆ? ಯಾಕೆ ಗೌಡ್ರೆ, ಏನನ್ನ ಸಮಸ್ಯೆನೋ? ಎಲೆ ಸಮಸ್ಯೆ ಏನಿಲ್ಲ ಕಳ್ಳ ಸೀನಾ. ಅದೇ ಈಗ ಟಿ ಸಿ ಡಬ್ಬ ಟ್ರಾನ್ಸ್ಫರ್ ಡಬ್ಬ ಕುಂಡ್ರಸಕ್ ಬರ್ತಾರೆ ಇವತ್ತು. ಲೈನ್ ಎಳ್ಸೋದೇ ಒಂದು ರೋಟ್ ಯೋಚನೆ ಆಗ್ಬಿಟ್ಟೈತಿ. ಹ್ಞೂ ಅದೇ ಅವನು ಹನುಮಂತ್ರ ಅಲ್ಲಿಂದ ನಾವು ಇನ್ನೊಂದು ಟಿ ಸಿ ಐತಲ್ಲ ಊರಲ್ಲ ಹಾಕ್ಸವ್ರಲ್ಲ, ಅಲ್ಲಿಂದ ನಾವು ಹೊಲ್ತ ಕೇಳ್ಕೊಂಬರ್ಬೇಕು. ಹನುಮಂತರಾಯಪ್ಪನ ಹೊಲ್ದಾಗೆ ಕಂಬಗಳು ಬೀಳ್ತವೆ, ಅವನು ಎಳಸ್ತಾನೋ ಎಳಸಲ್ವೋ ಅಂತ ನಾನು ಹಿಂದೊಂದು ದಿನ ಕೇಳಿದ್ದೆ. ಅವಾಗ ಇಲ್ಲಪ್ಪ ಬೇಡ, ಆ ಕಡೆ ಬೇಕಾದ್ರೆ ಆ ಕಡೆ ಹೋಗ್ರಿ, ಬೇರೆ ಹೊಲ್ದಾಗೆ, ನಮ್ಮ ಹೊಲ್ದಾಗೆ ಎಳಿಬೇಡ ಅಂತ ಅವನು ಹನುಮಂತರಾಯಪ್ಪ ಹೇಳಿದ್ದ. ಅದಕ್ಕೆ ಹೆಂಗೆ ಮಾಡೋದು ಅಂಬುದೇ ಒಂದು ರೀಟು ಯೋಚನೆ ಆಗ್ಬಿಟ್ಟೈತೆ ಕಳ್ಳ. ಹ್ಞೂ ಅದೇ ತಲೆ ಕೆಡಿಸ್ಕೊಂಡು ನಾನು ಬೋರಾಜ ನಿಂತ್ಕೊಂಡು ಮಾತಾಡ್ತಿದ್ವಿ ಇಟೋ ಇಂತಕನ. ಏನೆಲ್ಲ ಮಾಡೋದು ಸೀನ ಇವಾಗ? ಏ ಗೌಡ್ರೆ, ತಲೆ ಕೆಡಿಸ್ಕೋಬೇಡ್ರಿ. ಆ ದಾರಿ ನೂರಾರಿವೆ ಬೆಳಕಿನ ಅರಮನೆಗೆ ಅಂತಲ್ಲ ದೊಡ್ಡ ದೊಡ್ಡವ್ರು ಹೇಳೇವ್ರಿ. ಏನ್ ಹೇಳು? ಆಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ ಆಗುತ್ತಿತ್ತೆ ಬೇಲೂರು ಗೊಮ್ಮಟೇಶನ ಈ ನಾಡು. ಆಗದು ಎಂದು ಕೈ ಕಟ್ಟಿಕೊಳ್ಳಿತರೆ ಸಾಗದು ಕೆಲಸವು ಮುಂದೆ. ಗೌಡ್ರೆ, ಆಗಲ್ಲ ಆಗಲ್ಲ ಅಂದ್ರೆ ಆಗದೇ ಇಲ್ಲ. ಪ್ರಯತ್ನ ಪಡೋಣ, ಪ್ರಯತ್ನಕ್ಕೇನು ತಪ್ಪಿಲ್ವಲ್ಲ.
ಹನುಮಂತರಾಯಪ್ಪನ ಒಪ್ಸೋ ಜವಾಬ್ದಾರಿ ನಂದು ಗೌಡ್ರೆ. ಕನ್ವಿನ್ಸ್ ಮಾಡ್ತೀರಿ, ಒಪ್ಕೊಂಬ್ಲಿಲ್ಲ ಅಂತಂದ್ರೆ ನನಗೆ ಗೊತ್ತೈತಿ ಏನು ಹೇಳಿರ ಅವ್ನು ಒಪ್ಕೊಂಬ್ತಾನೆ ಎಂಬುದು ನನಗೆ ಚಂದ ಗೊತ್ತೈತೆ. ನಡೀರಿ ಹೋಗ ನೀವಾಗ. ಏಯ್ ಬೋರಾಜ, ಕರ್ಕಳಾಜ ಗೌಡ್ರನ. ಅವ್ನು ಹನುಮಂತರಾಯಪ್ಪ ಟಿ ಸಿ ಡಬ್ಬ ಐತಲ್ಲ, ಅಲ್ಲಿಗೆ ಕರೆಸ್ತೀನಿ, ಒಪ್ಪಿಸ್ತೀನಿ. ಒಪ್ಪಲಿಲ್ಲ ಅಂದ್ರೆ ಆಮೇಲೆ ನನಗೆ ಗೊತ್ತೈತಿ ಹೆಂಗೆ ಒಪ್ಪಿಸ್ಬೇಕು ಅಂತ. ಬರೀ ಗೌಡ್ರಿ ಹೋಗೋಣ. ಈಗಳಲ್ಲಿ ಸೀನಾ, ತಿರ್ಗ ಆಮೇಲೆ ನೀನು ಹೆಚ್ಚು ಕಮ್ಮಿ ಮಾಡಿ ಆಗ ಕೆಲ್ಸನ ಅಧ್ವಾನ ಮಾಡಿ ಯಾಕಣಲ್ಲ. ಹ್ಞೂ, ನೀನು ಕುಡ್ದು ಹೆಂಗೆಂಗೋ ಮಾತಾಡ್ಬೇಡ ಕಣೋ, ತೂಕ ತುಂಡಿಂದ ಮಾತಾಡ್ಬೇಕು ನೀನು. ಹ್ಞೂ, ನಾನು ಫಸ್ಟು ಮಾತಾಡ್ತೀನಿ, ಆಮೇಲೆ ಅವ್ನು ನನ್ನ ಮಾತು ಒಪ್ಕೊಂಬ್ಲಿಲ್ಲ ಅಂದರೆ ನೀನು ಮಾತಾಡಿವಿಂತೆ ಹೆಂಗ. ತಿರ್ಗ ಆಮೇಲೆ ಜೋರಾಗಿ ಜಗ್ಗಿಗಳಾಗಿ ಆಗ ಕೆಲ್ಸನೂ ಆಗದಂಗೆ ಆದತ್ತು. ಹ್ಞೂ, ಏ ಗೌಡ್ರೆ, ಥ ಬಿಡ್ತು ಅಂದ್ರೆ ನಾನು ನಾನು ನಿಮ್ಮ ಶಿಷ್ಯ ಗೌಡ್ರಿ. ಮಾತು ಹೆಂಗಿರ್ಬೇಕು ಅಂತ ಅಂದ್ರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕು ಅಂತ ಬಸವಣ್ಣರು ಹೇಳವ್ರಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಅವ್ರು ಹೇಳವ್ರಿ. ನಾನು ಅದೇ ವಾಕ್ಯ ಪಾಲಿಸ್ಕೊಂಬತ್ತೀರ ನನ್ನ ಮಗ. ನಾನು ಯಾರಿಗೂ ನೋವು ಮಾಡಕ್ ಹೋಗಲ್ಲ, ನ್ಯಾಯಯುತವಾಗಿ ಮಾತಾಡೋದು. ಆದ್ರೆ ಅವ್ನು ಜಾಸ್ತಿ ನಿಗರಾಡಿರಿ ಹನುಮಂತರಾಯಪ್ಪ. ಎಲ್ಲ ಟೆಕ್ನಿಕ್ ಹೆಂಗ್ ಮಾತಾಡ್ಬೇಕು ಅಂಬುದು ನನಗೆ ಗೊತ್ತೈತಿ. ಜಗಳನೂ ಮಾಡಲ್ಲ, ಏನೂ ಮಾಡಲ್ಲ. ಬರೀ ಗೌಡ್ರಿ, ನಿಮಗೇನು ಟ್ರಾನ್ಸ್ಫರ್ ಡಬ್ಬ ನಿಮ್ಮ ಹೊಲ್ದಾಗ ಕುಂಡ್ರಿಸ್ಬೇಕು, ಲೈನ್ ಎಳಿಸ್ಬೇಕು ತಾನೆ, ಅದು ನನ್ನ ಜವಾಬ್ದಾರಿ. ಬರೀ ತಲೆಗೆಡಿಸ್ಕೋಬೇಡ್ರಿ, ಅದೇನಾಗಲಿ. ಏ ಗೌಡ್ರೆ, ನನ್ನ ಪ್ರಾಣನಾದ್ರೂ ಒತ್ತೆ ಇಡ್ತೀನಿ ನಮ್ಮ ಗೌಡ್ರಿಗೋಸ್ಕರನ. ಏನ್ ಹೇಳು, ಗೌಡ್ರಿಗೋಸ್ಕರ ನಾನು ನನ್ನ ಪ್ರಾಣ ಬೇಕಾದ್ರೂ ಒತ್ತೆ ಇಡ್ತೀನಿ. ಬರೀ ಗೌಡ್ರಿ, ನಾನು ದಾಟ್ಕೊಂಡದ್ ಹೆಂಗ ನಿಮಗೆ ಅನ್ಯಾಯ ಮಾಡ್ತಾರ ನಾನು ನೋಡ್ತೀನಿ. ಏಯ್ ಬೋರೇಜ, ಏನ್ ಇನ್ನು ನಿಂತ್ಕೊಂಡು ಮಿಕ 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 ಬಿಡ್ತೀಯ ಕಣ್ಣ? ಬರಜ ಹೋಗೋಣ ಗಬರಿ ಗೌಡ್ರೆ.
ಏ ಗೌಡ್ರೆ, ಇವನ್ ಸೀನಪ್ಪ ಬಲ್ ಕುಡ್ದೇವ್ನೆ, ತಿರುಗಿ ಯಾತನ ಹೆಚ್ಚು ಕಮ್ಮಿ ಮಾತಾಡಿ ಅಲ್ಲಿ ಏನನ ಜಗಳಕ್ ಬಿದ್ದು ಆಗ ಕೆಲ್ಸನ ಅಧ್ವಾನ ಮಾಡ್ತಾನೆ. ನೋಡ್ಕೊಂಡು ನಿಧಾನಕ್ಕೆ ಮಾತಾಡಕ್ ಹೇಳ್ರಿ.
ಹೂ ಕಣ್ಲ ಬೋರಜ, ನಂಗೂ ಅದೇ ಯೋಚನೆ ಆಗಿರೋದು. ಆದ್ರೆ ಇವನು ಸೀನಪ್ಪನ ಮೇಲೆ ನನಗೇನೋ ಒಂಥರ ನಂಬಿಕೆ ಕಣ್ಲ. ಅವನು ಯಾವ ಕೆಲಸನೂ ಕೆಡ್ಸಲ್ಲ, ಅಧ್ವಾನ ಮಾಡಲ್ಲ ಅಂಬೋದು ನನಗೆ ನಂಬಿಕೆ. ಹ್ಞೂ, ಈಗ ಒಪ್ಕೊಂಡವನಲ್ಲ, ನಾನು ಹನುಮಂತರಾಯಪ್ಪ ನಾನು ಒಪ್ಪಿಸ್ತೀನಿ, ನೀ ಅವ್ರ ಹೊಲ್ದಾಗ ಅವ್ರ ಹೊಲ್ದಾಗಾಸಿನ ಕರೆಂಟಿನ ಕಂಬಗಳನ್ನ ಉಣಂಗೆ ಮಾಡ್ತೀನಿ ಅಂತ ಒಪ್ಕೊಂಡವನೇ. ನೋಡಂಬ ಅದು ಏನು ಮಾಡ್ತಾನೆ, ಎತ್ ಮಾಡ್ತಾನೆ ಅಂತಾನೆ. ಲೇ ಲೇ ಸೀನಾ, ತಡಿಲ್ಲ ತಡಿಲ್ಲ, ನಾವು ಬರ್ತೀವಿ, ತಡಿಯಲ್ಲ.